Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ಯಾವ ಒಂದು ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಿದ್ದೀರೋ ಎಕ್ಸಾಕ್ಟ್ಲಿ ಅವ್ರು ನಿಮ್ಮ ಲೈಫಲ್ಲಿ ಉಳ್ಕೋತಾರ, ಇರ್ತಾರಾ ನಿಮ್ಮ ಜೊತೆಗೆ, ಲೈಫ್ ಲಾಂಗ್ ನಿಮ್ಮ ಜೊತೆಗೆ ಇರಬೇಕು ಅನ್ನೋ ಉದ್ದೇಶ ಅವ್ರಿಗಿದೆಯಾ, ನಿಮ್ಮನ್ನು ಅವ್ರು ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದಾರಾ, ಅವರು ಮುಂದಿನ ದಿನಗಳಲ್ಲಿ ನಿಮಗೆ ಕಮಿಟ್ಮೆಂಟ್ ಕೊಡ್ತಾರಾ, ಈ ಎಲ್ಲ ವಿಷಯಗಳನ್ನು ನೀವು ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ಈ ಒಂದು ರೀಡಿಂಗ್ನ ವಾಚ್ ಮಾಡಬಹುದು. ಬಿಫೋರ್ that, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನೀವು ಇದೇ ರೀತಿಯ ಇಂಪಾರ್ಟೆಂಟ್ ಟಾಪಿಕ್ಸ್ ವಿಷಯಗಳಲ್ಲಿ ರೀಡಿಂಗ್ಸ್ನ ಮಿಸ್ ಮಾಡ್ಕೋತೀರ. ಹಾಗಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಒತ್ತಿ, ನೋಟಿಫಿಕೇಷನ್ ಸಿಗುತ್ತೆ. ವಿತೌಟ್ ಫೇಲ್ ನೀವು ಮೆಸೇಜಸ್ನ ರಿಸೀವ್ ಮಾಡ್ಕೋಬಹುದು. ಈ ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನು ನಿಮ್ಮ ಮನಸ್ಸಲ್ಲಿ 3 ಸತಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ವಾಚ್ ಮಾಡಿ. Judgment, Ten of Pentacles, Six of Cups, Ace of Wands, Seven of Swords.
Queen of Swords, okay, ಮತ್ತೆ Swords, Five of Swords, six, ನೋಡಿ 6 6, Six of Wands, the Sun and Eight of Pentacles. So exactly ಈ ಒಂದು ವ್ಯಕ್ತಿ ಬಗ್ಗೆ ನಾನಿಲ್ಲಿ ನೋಡುವಾಗ, ಎಸ್, ಇವರೊಂದು ಒಳ್ಳೆ ಪೋಸ್ಟಲ್ಲಿರಬಹುದು, ಒಳ್ಳೆಯ ಬಿಸ್ನೆಸ್ ಅಥವಾ ಜಾಬ್ ಮಾಡುವಂಥವ್ರು ಆ್ಯಂಡ್ ತುಂಬ ಮೆಚ್ಯೂರ್ ಪರ್ಸನ್ ಇದ್ದಾರೆ. ಎಷ್ಟೋ ಸತಿ ನೀವು ಕನ್ಫ್ಯೂಷನಲ್ಲಿದ್ದಾಗ ಈ ವ್ಯಕ್ತಿ ನಿಮ್ಮ ಆ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ದಾರೆ. ಎಸ್, ಆ ವ್ಯಕ್ತಿಗೆ ನಿಮ್ಮ ಬಗ್ಗೆ ಅಪಾರ ಪ್ರೀತಿ, ಗೌರವ ಎಲ್ಲ ಇದೆ. ಅವರು ನಿಮ್ಮನ್ನು ಫ್ಯಾಮಿಲಿ ಮೆಂಬರ್ ಅನ್ನುವಂಥ ರೀತಿಯಲ್ಲಿ ಟ್ರೀಟ್ ಮಾಡ್ತಾ ಇದ್ದಾರೆ. ಎಷ್ಟೋ ಸತಿ ಅವ್ರು ಹೇಳಿದ್ದಾರೆ, ನೀನು ನನ್ನ ಮಗುವಿನ ಥರ ಪ್ರೀತಿ ಮಾಡಿದ್ಯಾ, ನೀನು ಒಂದು ತಾಯಿ ಪ್ರೀತಿ ಅಥವಾ ತಂದೆ ಪ್ರೀತಿ ಕೊಟ್ಟಿದ್ಯಾ, ನಿನ್ನ ಜೊತೆಗಿರುವಾಗ ನನಗೆ ಒಂದು ಫ್ಯಾಮಿಲಿ ರೀತಿ ಅನಿಸತ್ತೆ. ಮೇ ಬಿ ನಾನು ನಿನಗಿಂತ ವಯಸ್ಸಲ್ಲಿ ದೊಡ್ಡೋಳು ಅಥವಾ ದೊಡ್ಡೋನು ಇರಬಹುದು, ಆದರೆ ಎಲ್ಲ ಸಮಯದಲ್ಲೂ ನೀನು ನನ್ನ ಜೊತೆಗೆ ನಿಂತಿದ್ದೆ. ಈ ರೀತಿಯಾಗಿ ಆ ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. ಎಸ್, ಆ ವ್ಯಕ್ತಿ ಮತ್ತು ನಿಮ್ಮ ಈ ಒಂದು ಸಂಬಂಧ ಕೆಲವೊಬ್ರಿಗೆ ಇಷ್ಟ ಇಲ್ಲ ಅಥವಾ ಕೆಲವೊಬ್ಬರಿಂದ ಈ ವಿಷಯನ ಬಚ್ಚಿಟ್ಟಿದ್ದೀರ. ಮೈಟ್ ಬಿ ಈ ವಿಷಯದ ಬಗ್ಗೆ ನಿಮ್ಮ ಕಾಮನ್ ಫ್ರೆಂಡ್ ಯಾರೋ ಒಬ್ಬರು ನಿಮ್ಮ ಈ ಪ್ರೀತಿನ ಡಿಸ್ಟ್ರಾಕ್ಟ್ ಮಾಡ್ತಾ ಇದ್ದಾರೆ, ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಈ ವ್ಯಕ್ತಿ ಕೆಲಸ ಮಾಡೋ ಸ್ಥಳದಲ್ಲೇ ಇರಬಹುದು ಆ ವ್ಯಕ್ತಿ, ಅಥವಾ ನೀವು ಕೆಲಸ ಮಾಡೋ ಸ್ಥಳದಲ್ಲಿರಬಹುದು, ಅಥವಾ ಫ್ಯಾಮಿಲಿ ಮೆಂಬರ್ ಆಗಿರಬಹುದು. ಇತ್ತೀಚೆಗೆ ಮೇ ಬಿ ಇವರು ರಿಯಲ್ ಎಸ್ಟೇಟಲ್ಲಿ ಇರಬಹುದು, ಅಥವಾ ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ, ಅಥವಾ ಸಾಫ್ಟ್ವೇರಲ್ಲಿ ಇರಬಹುದು, ಬಿಸ್ನೆಸ್ಸಲ್ಲಿ ಇರಬಹುದು. Even I am getting lawyer, doctor, nurse, nursing, ಈ ಥರದಲ್ಲಿ ಇವರು ಜಾಬ್ ಮಾಡುವಂಥವ್ರು. ಮೇ ಬಿ ನೀವು ಅಥವಾ ಅವರು ಯಾರೋ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ. ಮೇ ಬಿ ನೀವು ಅಥವಾ ಅವರು IAS, KAS ಆ ಥರ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ. ಆ ವ್ಯಕ್ತಿ ನಿಮಗೆ ತುಂಬಾ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ. ಅವರು ತುಂಬ ಸತಿ ಹೇಳಿದ್ದಾರೆ ನಿಮಗೆ, ನೀನು ಬಂದ ತಕ್ಷಣ ನನಗೊಂದು ಮುಖದಲ್ಲಿ ಒಂದು ಸ್ಮೈಲ್ ಬರುತ್ತೆ, ಒಂದು ಖುಷಿ ಅನಿಸುತ್ತೆ, ನೀನು ನನಗೆ ಅಷ್ಟೆಲ್ಲ ಖುಷಿ ಕೊಟ್ಟಿದ್ಯಾ, ನಿನಗೆ ಮಾತ್ರ ಆ ಥರ ಖುಷಿ ಕೊಡೋಕ್ಕೆ ಸಾಧ್ಯ, ನೀನಂದರೆ ನನಗೆ ತುಂಬ ಇಷ್ಟ, ನೀನು ನನಗೆ ಮುಂಚೆನೇ ಸಿಗಬೇಕಿತ್ತು, ನೀನು ನನ್ನ ಲೈಫಲ್ಲಿ ಸ್ವಲ್ಪ ಲೇಟಾಗಿ ಸಿಕ್ಕಿದ್ಯಾ, ಈ ಥರ ಅವ್ರು ನಿಮ್ಮ ಹತ್ರ ಶೇರ್ ಮಾಡಿದ್ದು ಇದೆ.
ನಿಮಗೋಸ್ಕರ ಅವರು ದೇವಸ್ಥಾನಕ್ಕೆ ಹೋಗೋದು, ಪ್ರಸಾದ ತೊಗೊಂಬರುವಂಥದ್ದು, ಅಥವಾ ಮೇ ಬಿ ಅವ್ರ ಊರಿಗೆ ಅವರು ಟ್ರಾವೆಲ್ ಮಾಡಿದಾಗ ನಿಮಗಿಷ್ಟವಾಗುವಂಥ ತಿಂಡಿ ತಿನಿಸನ್ನು ಅವರ ತಾಯಿ ಹತ್ರ ಮಾಡಿಸ್ಕೊಂಡು ಬರೋವಂಥದ್ದು, ಪ್ರಿಪೇರ್ ಮಾಡಿಸಿಕೊಂಡು ಬರುವಂಥದ್ದು. ಈ ವ್ಯಕ್ತಿ ತುಂಬ ಸತಿ ಅವರು ನಿಮಗೆ ಅಡ್ವೈಸ್ ಮಾಡಿದ್ದಾರೆ, ನೀನು ವಿನಾಕಾರಣ ಯೋಚನೆ ಮಾಡ್ತೀಯಾ, ನೀನು ಓವರ್ ಥಿಂಕ್ ಮಾಡ್ತೀಯಾ, ನೀನು ರೆಸ್ಟ್ ತಗೋಬೇಕಾಗತ್ತೆ, ಅಂದರೆ ನೀನು ನಿನ್ನ ತಲೆನ ತುಂಬ ಓಡಿಸ್ತೀಯಾ, this is not good ಅಂತ ತುಂಬ ಸತಿ ಹೇಳಿದ್ದಾರೆ. ನಿಮ್ಮಿಬ್ಬರ ಮಧ್ಯೆ ನಿಜವಾದ ಪ್ರೀತಿ ಅನ್ನೋದಕ್ಕಿಂತ ರೆಸ್ಪೆಕ್ಟ್ ಜಾಸ್ತಿ ಇದೆ. ಮೇ ಬಿ ಆ ವ್ಯಕ್ತಿ ಅಥವಾ ನೀವು ಏನಂತಾರೆ, ಮೇ ಬಿ ನೀವು ಟ್ರೆಡಿಷನಲ್ ಆಗಿರೋದೇ ಅವ್ರಿಗೆ ಇಷ್ಟ ಅನಿಸುತ್ತೆ. ಮೇ ಬಿ ನೀವು ಅಂದರೆ ಕಾಮನ್ ಆಗಿ ದೇವ್ರನ್ನ ಇಬ್ಬರು ಪೂಜೆ ಮಾಡೋ, ಸೇಮ್ ದೇವ್ರನ್ನ ಪೂಜೆ ಮಾಡುವಂಥದ್ದು, ಅಥವಾ ನಿಮ್ಮ ಮಾತಿನಲ್ಲಿ ರೆಸ್ಪೆಕ್ಟನ್ನು ನೋಡಿ, ಈ ಥರ ಅವರಿಗೆ ನಿಮ್ಮ ಮೇಲೆ ಸಾಕಷ್ಟು ಪ್ರೀತಿ ಅಭಿಮಾನ ಇದೆ. ಎಷ್ಟೋ ಸತಿ ಅವ್ರು ಹೇಳಿದ್ದಾರೆ, ನನಗೊಂದು ಸತಿ ಅನಿಸುತ್ತೆ ನೀನು ನನಗೆ ಸೂಟಬಲ್ಲ, ಅಥವಾ ನಾನು ನಿನಗೆ ಸೂಟ್ ಆಗ್ತೀನಾ, ಮೇ ಬಿ ನಿನಗೆ ಇನ್ನೂ ಚೆನ್ನಾಗಿರೋರು ಸಿಗ್ತಾಯಿದ್ರು ನಿನ್ನ ಲೈಫಲ್ಲಿ, ನೀನೇನಾದರೂ ನನಗೋಸ್ಕರ ಏನಾದರೂ ಸ್ಯಾಕ್ರಿಫೈಸ್ ಮಾಡ್ತಿದೀಯಾ, ಈ ಥರ. ಇನ್ನು ಕೆಲವೊಂದು ಕೇಸಲ್ಲಿ ಏನಿದೆ ಅಂದರೆ, ನಿಮ್ಮ ಎಕ್ಸ್ ಮತ್ತು ನಿಮ್ಮ ಲೈಫಿಗೆ ವಾಪಸ್ ಬರ್ತಾರಾ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರ. ನಿಮ್ಮ ಎಕ್ಸ್ ನಿಮ್ಮನ್ನು ಬಿಟ್ಟು ಹೋಗೋದಕ್ಕೆ ಅವರ ಲೈಫಲ್ಲಾದ ತೊಂದರೆಗಳು, ಅವ್ರ ಆ್ಯಕ್ಷನ್ ತಗೋದೇ ಇದ್ದಕ್ಕೆ ನಿಮ್ಮಂಥ ಪ್ರೀತಿಯ ಮನಸ್ಸನ್ನು ಅವರು ಬಿಟ್ಟು ಹೋಗಿದ್ದಾರೆ. ಈಗ ಅವರಿಗೆ ನಿಮ್ಮ ನೆನಪು ಕಾಡ್ತಾ ಇದೆ ಪದೇ ಪದೇ. ನೀವು ಅವ್ರಿಗೆ ತೋರಿಸಿದ್ದ ಪ್ರೀತಿ, ಕೇರ್, ನೀವು ನೋಡ್ಕೋತಾ ಇದ್ದಂಥ ರೀತಿ, ಇದು ಎಲ್ಲ ಅವರಿಗೆ ಒಂದು ರೀತಿ ರಿಕಾಲ್ ಆಗ್ತಾ ಇದೆ, ರಿಕಾಲ್ ರಿಕಾಲ್ ಆಗ್ತಾ ಇದೆ. ಇದರಿಂದ ಅವರಿಗೆ ಕೆಲಸದಲ್ಲೂ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ. ಮೇ ಬಿ ಈಗ ಅವ್ರು ಮದುವೆ ಆಗಿದ್ದರೆ ಅಥವಾ ಕಮಿಟೆಡ್ ಆಗಿದ್ದರೆ ಅಲ್ಲೂ ಅವರ ಸಂಬಂಧ ಸರಿಯಾಗಿ ಇಲ್ಲ. ಅವ್ರ ಮನಸ್ಸು ಹೆಂಗೆ ಅಂದರೆ, ಎಸ್ ಅವರು ಲೈಫಲ್ಲಿ ಮೂವ್ ಆನ್ ಆಗಬೇಕು ಅಂತೇನೋ ಮೂವ್ ಆನ್ ಆದರು ಏನೋ ನಿಮ್ಮ ಎಕ್ಸ್, ಬಟ್ ಗಮನ ಎಲ್ಲ ಈ ಕಡೆನೇ ಪಾಸ್ಟಲ್ಲೇ ಇದೆ. ಈ ವ್ಯಕ್ತಿ ಏನು ಮಾಡ್ತಿದ್ದಾರೆ, ಇವ್ರು ಚೆನ್ನಾಗಿದ್ದಾರಾ, ಇವ್ರ ಲೈಫಲ್ಲೆಲ್ಲ ಒಳ್ಳೇದಾಗಿದೆಯಾ, because he or she is suffering. ನಾನು ತೊಂದರೆ ಪಡ್ತಾ ಇದ್ದೀನಿ ಇಲ್ಲಿ, ನನ್ನ ತೊಂದರೆನ ನಾನು ಹೇಳ್ಕೊಳಕ್ಕೂ ಆಗಲ್ಲ, because ನೀವು ಅವ್ರ ಹತ್ರ ಮಾತಾಡ್ತಾ ಇಲ್ಲ. ಇವಾಗ ಮಾತಾಡಿ ಹೇಳಬೇಕು ಅಂದರೆ ಅವರು ಕೊಟ್ಟಂಥ ನೋವು ನಿಮಗೆ ಇನ್ನೂ ನೆನಪಿದೆ. ನೀವು ಈ ಒಂದು ವಿಚಾರನ ಮರಿಬೇಕು ಅಂತ ಬಹಳ ದಿನಗಳು, ತಿಂಗಳುಗಳು, ಮಂತ್ಸ್, ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದ್ದೀರಾ. ಆದರೆ ನಿಮ್ಗೆ ಏನು ಅನಿಸುತ್ತೆ, ಒನ್ ಫೈನ್ ಡೇ ಮತ್ತೆ ಎಲ್ಲೋ ಒಂದು ಕಡೆ ನೆನಪಾಗುವಂಥದ್ದು ಅಥವಾ ಅವ್ರ DP ನೋಡುವಂಥದ್ದು, ಅಥವಾ ಅವ್ರ ಸೋಷಿಯಲ್ ಮೀಡಿಯಾ ಅಕೌಂಟ್ನ ಚೆಕ್ ಮಾಡುವಂಥದ್ದು. ಮೈಟ್ ಬಿ ನೀವೇನಾದ್ರು ನೇಬರ್ಸ್ ಆಗಿದ್ದರೆ ಲಕ್ ಬೈ ಚಾನ್ಸ್ ಏನೋ ಅವರು ನಿಮಗೆ ಕಾಣಿಸ್ಬಹುದು, ನಿಮ್ಮ ಕಣ್ಣು ಮುಂದೆ ಕಾಣಿಸ್ಬಹುದು. ಆವಾಗ ನಿಮಗೆ ತುಂಬ ಬೇಜಾರಾಗುವಂಥದ್ದು. ಇತ್ತೀಚೆಗೆ ಈ ವ್ಯಕ್ತಿ ಫ್ಯಾಮಿಲಿನ ಕರ್ಕೊಂಡು ಎಲ್ಲೋ ಹೋಗಿ ಬಂದಿದ್ದಾರೆ, ಅಂದರೆ ಟ್ರಾವೆಲ್ ಮಾಡಿ ಬಂದಿದ್ದಾರೆ. ಅಲ್ಲಿಂದ ನಿಮಗೆ ಮೇ ಬಿ ಗಿಫ್ಟ್ ತಂದಿರಬಹುದು, ಪ್ರಸಾದ ತಂದಿರಬಹುದು, ಸಮಥಿಂಗ್. ಆ ವ್ಯಕ್ತಿಗೆ ನಿಮ್ಮನ್ನು ಮಾತಾಡಿಸಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ನಿಮ್ಮ ಯೋಗಕ್ಷೇಮದ ಬಗ್ಗೆ ಅವರು ತುಂಬ ಕಾಳಜಿ ವಹಿಸ್ತಾರೆ. ಅವರು ನಿಮ್ಮ ಹತ್ರ ಬಾಯ್ಬಿಟ್ಟು ಕೇಳಿಲ್ಲ ಅಂದರೂ ಬೇರೆಯವರ ವ್ಯಕ್ತಿಯಿಂದ ತಿಳ್ಕೋತಾರೆ, ನೀವು ಖುಷಿಯಾಗಿದ್ದೀರೋ ಅಥವಾ ನಿಮ್ಗೇನಾದ್ರು ತೊಂದರೆ ಆಗಿದೆಯಾ, ಈ ಥರದನ್ನು ಅವರು ಒಂಥರ ಸ್ಪೈ ಮಾಡ್ತಾರೆ. ನಿಮ್ಮಿಬ್ಬರ ಕನಸು ಒಂದು ಮನೆ ಕಟ್ಟಬೇಕು, ನಮಗೋಸ್ಕರ ಒಂದು, ಅಂದರೆ ನಾವು ಫಿನಾನ್ಷಿಯಲಿ ಸಪೋರ್ಟ್ ಯಾರೂ ಇಲ್ಲ, ನಾವಿಬ್ಬರು ಒಬ್ರಿಗೊಬ್ರು ಸಪೋರ್ಟ್ ಆಗಬೇಕು, ಆಮೇಲೆ ಫ್ಯಾಮಿಲಿನ ಮುಂದೆ ತರಬೇಕು, ಈ ಥರದ್ದೆಲ್ಲ ನೀವಿಬ್ಬರು ಡಿಸ್ಕಸ್ ಮಾಡಿದ್ದೀರಾ. ಇಬ್ಬರೂ ಅಷ್ಟೇ ನಿಮ್ಮ ಕ್ಷೇತ್ರದಲ್ಲಿ ನೀವು ಮುಂದುವರಿತಾ ಇದ್ದೀರಾ. ನೀವೇ ಯಾವುದೇ ಪೊಸಿಷನಲ್ಲಿರಿ, ಕೆಲಸಕ್ಕೆ ಹೋಗದೇ ಇದ್ರೂ ಪರವಾಗಿಲ್ಲ, ಮನೇಲಿದ್ದರೂ ಪರವಾಗಿಲ್ಲ, ನಿಮ್ಮ ನಿಲುವಿನಲ್ಲಿ ನೀವಿದ್ದೀರಾ. ಅವರನ್ನು ನೀವು ಡಿಸ್ಟರ್ಬ್ ಮಾಡ್ತಿಲ್ಲ, ನಿಮ್ಮ ಲೈಫ್ಗೂ ಆ ವ್ಯಕ್ತಿ ಡಿಸ್ಟರ್ಬ್ ಮಾಡ್ತಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಅವ್ರಿಗೆ ನಿಮ್ಮನ್ನು ಕಳ್ಕೊಂಡು ಬಿಡ್ತೀನಿ ಅನ್ನೋ ಭಯ ಯಾವಾಗಲೂ ಕಾಡ್ತಾ ಇರುತ್ತೆ. ಹಾಗಾಗಿ ಅವ್ರು ಅವಾಗವಾಗ ನಿಮ್ಮ ಬಗ್ಗೆ ಡೌಟ್ ಪಡ್ತಾರೆ, ನಿನ್ನನ್ನು ಬಿಟ್ಟು ಹೋಗ್ಬಿಡಲ್ಲ ತಾನೇ, ಅಥವಾ ನಿನ್ನನ್ನು ಬಿಟ್ಬಿಡ್ತೀಯ ಅಂತ ಭಯ. ಉಲ್ಟಾ ನಿಮ್ಗೆ ಅನ್ನಿಸ್ತಾ ಇರುತ್ತೆ, ಈ ವ್ಯಕ್ತಿ ಮಾತಾಡಲಿಲ್ಲ ಅಂದರೆ ಫೋನ್ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ ಅಂದ ತಕ್ಷಣ ನಿಮಗೆ ಸಡನ್ನಾಗಿ ಆ ವ್ಯಕ್ತಿಲಿ ಯಾರೋ ಲೈಫಲ್ಲಿ ಬಂದುಬಿಟ್ಟಿದ್ದಾರೆ, ಆ ವ್ಯಕ್ತಿಗೆ ನನ್ನ ಕಂಡ್ರೆ ಪ್ರೀತಿ ಕಮ್ಮಿ ಆಗಿದೆ, ಈ ಥರ ನೀವು ಓವರ್ ಥಿಂಕ್ ಮಾಡ್ತಾ ಇದ್ದೀರಾ. ಅದನ್ನು ಸ್ಟಾಪ್ ಮಾಡಿ. ಓಕೆ, ಇದು ನಿಮ್ಮ ಲವ್ ರೀಡಿಂಗ್ ಆಗಿತ್ತು. I hope insights information ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.